ಟ್ಯಾನ್. ಇವತ್ತು ನನ್ನ ನಾಷ್ಟಕ್ಕೆ ನೋಡಿ ಎಷ್ಟೆಲ್ಲ ಐಟಮ್ಸ್ ಇದ್ದಾವೆ. ಬರೀ ಸ್ನ್ಯಾಕ್ಸ್ ಐಟಮ್ಸು, ಅದ್ರ ಜೊತೆ ಬಾಳೆಹಣ್ಣು ಕೂಡ ಇದೆ. ನನಗೆ ಇವೆಲ್ಲ ಇಷ್ಟ, ಅದಕ್ಕೆ ತಿಂತಿದ್ದೀನಿ. ನಿಮ್ಗೇನು ಇಷ್ಟ ಕಾಮೆಂಟ್ ಮಾಡಿ. ಟ್ರಾವೆಲ್ ಮಾಡುವಾಗ ಅಲ್ಲಿ ಪ್ಲಾಟ್ಫಾರ್ಮ್ ನಂಬರ್ ತ್ರೀಯಲ್ಲಿ ಕಾಣಿಸ್ತಾ ಇರೋದು ಮೈಸೂರು ಯಶವಂತಪುರ ಎಕ್ಸ್ಪ್ರೆಸ್ ನೋಡಿ. ಹಾಸನನ ಜಂಕ್ಷನ್ ಅಂತ ಯಾಕಂತಾರಂದ್ರೆ ಮೇನ್ ಆಗಿ ನಾಲ್ಕು ರೂಟ್ಗಳಿದಾವೆ. ಒಂದು ನಾವು ಬಂದಿರೋ ರೂಟು ಯಶವಂತಪುರ ಇಂದ ಈ ಕಡೆ ಮಂಗಳೂರಿಗೆ ಹೋಗೋ ರೂಟ್ ಒಂದು, ಮತ್ತೆ ಅರಸೀಕೆರೆಯಿಂದ ಬರೋದೊಂದು ರೂಟು, ಹಾಗೆ ಮೈಸೂರಿಗೆ ಹೋಗೋದೊಂದು ರೂಟು. ಇದೇ ಥರ ನಾಲ್ಕು ರೂಟ್ ಬರೋದ್ರಿಂದ ಈ ಒಂದು ಹಾಸನನ ಜಂಕ್ಷನ್ ಅಂತ ಕರಿತೀವಿ ನೋಡಿ. ನಮ್ಮ ಟ್ರೈನ್ ಈಗ ಹಾಸನದಿಂದ ಡಿಪಾರ್ಚರ್ ಆಗ್ತಾ ಇದೆ. ಟೆನ್ ಮಿನಿಟ್ಸ್ ಇಲ್ಲಿ ಹಾಲ್ಟಿಂಗ್ ಆಗಿತ್ತು ನಮ್ಮ ಟ್ರೈನು. ಟೆನ್ ಮಿನಿಟ್ಸ್ ಆಗಿದ ತಕ್ಷಣನೇ ಡಿಪಾರ್ಚರ್ ಆಗುತ್ತೆ ನಮ್ಮ ಟ್ರೈನು. ಮತ್ತೆ ಗೂಡ್ಸು ಪ್ಯಾರ್ಲರ್ ಆಗಿ ಹೋಗ್ತಾ ಇದೆ ಒಂದೇ ಪಕ್ಕದಲ್ಲೊಂದು. ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸ್ತಾ ಇದೆ. ನಮ್ಮ ಹಾಸನದಲ್ಲಿ ಹಾಸನಾಂಬೆ ಫೇಮಸ್ ಅಲ್ವಾ ದೇವತೆ. ಇಲ್ಲಿಂದ ಒಂದೂವರೆ ಕಿಲೋಮೀಟರ್ ಆಗುತ್ತೆ ರೈಲ್ವೆ ಸ್ಟೇಷನ್ ಇಂದ. ಹಾಸನಾಂಬೆಗೆ ಹೋಗೋರಿದ್ರೆ ರೈಲ್ವೆ ಸ್ಟೇಷನ್ ಇಂದ ಆರಾಮಾಗಿ ಆಟೋ ಮಾಡ್ಕೊಂಡು ಹೋಗ್ಬೋದು. ಆಲೂರು ಸ್ಟೇಷನ್ ಮಾಡ್ತಾ ಇದ್ವಿ, ನಮ್ಮ ಟ್ರೈನ್ ಸ್ಟಾಪ್ ಇಲ್ಲ.
ಎಷ್ಟು ಹೈಟ್ ಮೇಲೆ ಹೋಗ್ತಾ ಇದೆ ನಮ್ ಟ್ರೈನ್ ನೋಡಿ. ಕೆಳಗಡೆ ನೇಚರ್ ಮಾತ್ರ ಹೈಲೈಟ್ ಆಗಿದೆ. ಅಲ್ಟಿ ಎರಡು ಕಣ್ ಸಾಲದು ನೋಡಕ್ಕೆ ಹಚ್ಚ ಹಸಿರ್ನ. ನನಗೆ ಗ್ರೀನ್ ಅಂದ್ರೆ ಇಷ್ಟ, ನೇಚರ್ ಅಂದ್ರೆ. ತುಂಬಾ ಖುಷಿ ಆಗ್ತಿದೆ, ಮನ್ಸಿಗೆ ಒಂಥರ ಸಂತೋಷವಾಗಿ ಆಗ್ತಿದೆ ಈ ನೇಚರ್ನ ನೋಡಿ. ಟ್ರೈನಲ್ಲೇ ಊಟಕ್ಕೆ ಬರ್ತಾರೆ, ಊಟ ಮಾರಕ್ಕೆ. ನಿಮ್ಗೆ ಏನ್ ಬೇಕಾದ್ರು ತಗೋಬೋದು. ಬಂದೇ ಬಿಡ್ತು ಬಳ್ಳುಪೇಟೆ. ಇಲ್ಲಿ ಸ್ಟಾಪ್ ಇದೆ ನೋಡಿ. ಪೇಟೆ ಸ್ಟಾಪ್ ಇಲ್ಲ ಅನ್ಸುತ್ತೆ, ಸ್ಕಿಪ್ ಮಾಡ್ತಾ ಇದೆ. ಬಾಯ್ ಬಾಯ್ ಬಳ್ಳುಪೇಟೆ ಸ್ಟೇಷನ್. ಇಲ್ಲಿ ನೋಡಿ ಎಷ್ಟು ಹೈಟ್ ಮೇಲೆ ಹೋಗ್ತಾ ಇದ್ದೀವಿ. ಈಗ ಡೌನ್ ಆಗ್ತಾ ಬರುತ್ತೆ ಸಕಲೇಶ್ಪುರ ಬಂದಾಗೆಲ್ಲ. ಇಲ್ಲಿ ನೋಡಿ ನಮ್ ಟ್ರೈನ್ ಎಷ್ಟು ಹೈಟ್ ಅಲ್ಲಿ ಹೋಗ್ತಾ ಇದೆ. ಬಟ್ ಈ ಗಿಡಗಳೆಲ್ಲ ಅಡ್ಡ ಕಾಣಿಸ್ತಾ ಇದಾವೆ. ಬಟ್ ಡೌನ್ ತುಂಬಾ ಇದೆ ಕೆಳಗಡೆ. ನಾವು ಹೈಟ್ ಅಲ್ಲಿ ಹೋಗ್ತಾ ಇದೀವಿ. ಸಕಲೇಶ್ಪುರ ಬರುತ್ತೆ ಇನ್ನೊಂದ್ ಸ್ವಲ್ಪ ಹೊತ್ತಿಗೆ. ಅಲ್ಲಿಗೆ ಬಂದಾಗ ಡೌನ್ ಆಗುತ್ತೆ. ಅಲ್ಲಿಂದ ಗುಡ್ಡ ಏರಿದ್ವಿ ಇಷ್ಟೊತ್ತು, ಈಗ ಗುಡ್ಡ ಇಳಿತಾ ಇದ್ದೀವಿ, ಡೌನ್ ಅಲ್ಲಿ ಹೋಗ್ತಾ ಇದೀವಿ. ನೇಚರ್ ಮಾತ್ರ ಸಖತ್ತಾಗಿದೆ ಅಲ್ವಾ?
ಎಷ್ಟು ಗುಡ್ಡದ ಪಕ್ಕದಲ್ಲೇ ಹೋಗ್ತಾ ಇದೆ ನೋಡಿ. ಯಾವ ತರ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಇಲ್ಲಿ ರೈಲ್ವೆದವರು. ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇಲ್ಲೆಲ್ಲ. ವಾವ್. ಈ ತರ ನೇಚರ್ ಮಧ್ಯೆ ಟ್ರೈನ್ ಟ್ರಾವೆಲ್ ಮಾಡೋದೇ ಸೂಪರ್ ಅಲ್ವಾ? ಹೇಮಾವತಿ ನದಿ ಬಂತು ನೋಡಿ. ಹೇಮಾವತಿ ನದಿ ಇಲ್ಲಿನೂ ಸ್ಟಾಪ್ ಇದೆ ಈ ಸ್ಟೇಷನ್ ಅಲ್ಲಿ. ಹೇಮಾವತಿ ನದಿ ಅಂದ್ರೆ ಒಂದೇ, ಸಕಲೇಶ್ಪುರ ಅಂದ್ರೂ ಒಂದೇ. ಇಲ್ಲಿ ಸಕಲೇಶ್ಪುರ ನೋಡಿ, ಆ ಕಡೆ ಇದೆ, ನಾನು ಈ ಕಡೆ ಕೂತಿದ್ದೀನಿ. ಪ್ಲಾಟ್ಫಾರ್ಮ್ ಆ ಕಡೆ ಬಂದಿದೆ. ಇನ್ನು ಚೇಂಜ್ ಆಗ್ತಿದೆ ನಮ್ಮ ಸಕಲೇಶ್ಪುರ. ನಮ್ಮ ಸಕಲೇಶ್ಪುರದಲ್ಲಿ ಹದಿನೈದು ನಿಮಿಷ ಹಾಲ್ಟ್ ಇದೆ. ಯಾಕಂದ್ರೆ ಡಿ ಜಿ ಲೋಕೋಮೋಟಿವ್ನ ಅಟ್ಯಾಚ್ಮೆಂಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಸುಬ್ರಹ್ಮಣ್ಯ ರೋಡ್ ಬರುತ್ತೆ ಅಲ್ವಾ, ಈಗ ನಾವು ಡೌನಲ್ಲಿ ಹೋಗ್ತೀವಿ. ಇಷ್ಟೊತ್ತು ಅಪ್ಪಲ್ಲಿ ಬಂದಿದ್ವಿ ಬೆಟ್ಟ ಗುಡ್ಡಗಳ ಮೇಲೆ, ಈಗ ಡೌನಲ್ಲಿ ಹೋಗ್ತೀವಿ. ಅದಕ್ಕೋಸ್ಕರ ಇಲ್ಲಿ ಡಿ ಜಿ ಲೋಕೋಮೋಟಿವ್ನ ಅಟ್ಯಾಚ್ ಮಾಡ್ತಾರೆ ಇಲ್ಲಿಂದ. ನಾವು ಸಕಲೇಶ್ಪುರಕ್ಕೆ ಬಂದು ರೀಚ್ ಆಗಿರೋದು ಹತ್ತು ಐವತ್ತಾರು ಆಗಿದೆ ನೋಡಿ ಟೈಮು. ಬಟ್ ಟೈಮ್ ಡಿಲೇ ಆಗಿದೆ, ಬೇಗ ಬರಬೇಕಿತ್ತು. ಹನ್ನೊಂದು ಗಂಟೆ ಐದು ನಿಮಿಷಕ್ಕೆ ಬರಬೇಕಿತ್ತು, ಹತ್ತು ಐವತ್ತಾರಕ್ಕೆ ಬಂದಿದ್ದೀವಿ. ಬೇಗನೆ ಬಂದಿದ್ದೀವಿ ಸಕಲೇಶ್ಪುರಕ್ಕೆ. ಇನ್ನು ಇನ್ನೆಲ್ಲ ಕಾಮಗಾರಿ ನಡೀತಾ ಇದೆ, ಎಲ್ಲ ನೀಟ್ ಮಾಡ್ತಾ ಇದ್ದಾರೆ ಸಕಲೇಶ್ಪುರ ಒಂದು ಸ್ಟೇಷನ್ನ. ಅಲ್ಲಿ ಕೂಡ ಎಷ್ಟು ಖಾಲಿ ಇದೆ ನೋಡಿ ಸೀಟ್ಗಳೆಲ್ಲ. ಲೋಕೋಮೋಟಿವ್ ಹೋಗ್ತಾ ಇದೆ ನೋಡಿ. ಈಗ ನಮ್ ಟ್ರೈನ್ಗೆ ಅಟ್ಯಾಚ್ಮೆಂಟ್ ಮಾಡ್ತಾರೆ.
Indian railway. ಈ ಕಡೆ ನಮ್ಮ ಟ್ರೈನ್ ಇರೋದು. ಯಾಕಂದ್ರೆ ಇಲ್ಲಿಂದ ಸಕಲೇಶ್ಪುರ್ ರೋಡ್ ಬರುತ್ತೆ ಅಲ್ವಾ, ಅಲ್ಲಿ ಡೌನಲ್ಲಿ ಹೋಗ್ಬೇಕು, ಅದಕ್ಕೆ ಲೋಕೋಮೋಟಿವ್ ಅಟ್ಯಾಚ್ಮೆಂಟ್ ಮಾಡ್ತಾರೆ. ಲೆವೆನ್ ಫಿಫ್ಟಿ ಸಿಕ್ಸ್ ಆಗಿದೆ ಗೈಸ್. ನಾವು ಸಕಲೇಶ್ಪುರನ ಈಗ ಬಿಡ್ತಾ ಇದ್ದೀವಿ. ಇಷ್ಟೊತ್ತು ಒಂದು ಗೂಡ್ಸ್ಗೋಸ್ಕರ ನಮ್ಮನ್ನ ಇಷ್ಟೊತ್ತು ವೇಟ್ ಮಾಡಿಸಿದ್ದಾರೆ ನೋಡಿ. ಈಗ ನಮ್ಮ ಟ್ರೈನ್ ಮೂವ್ ಆಗ್ತಾ ಇದೆ ಸಕಲೇಶ್ಪುರದಿಂದ.
ಎರಡತ್ತು ಬೆಚ್ಚ ಅದಾದ ಅಡ್ಡ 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 ನಿಮ್ಮ ಮದುವೆ ಆಗಿ ಅಂತ ಪೇಟೆ ಆರು ದಿನ.
ಏನ್ ಟನಲ್ ಗುರು, ಒಂದಾಗಿದ ತಕ್ಷಣ ಒಂದ್ ಒಂದಾಗಿದ ತಕ್ಷಣ ಒಂದ್ ಬರ್ತಾನೆ ಇದಾವೆ. ಇಲ್ಲಿ ನೋಡಿ, ಇನ್ನೊಂದ್ ಮತ್ತೆ ಬಂದಿದೆ ಈ ಕಡೆ. ವ್ಯೂ ಪಾಯಿಂಟ್ ಕೂಡ ಅದೇ ತರ ಇದೆ, ಸಖತ್ತಾಗಿದೆ ನೋಡಿ ವ್ಯೂ ಪಾಯಿಂಟ್. ಬರೀ ನೇಚರು, ಗುಡ್ಡ. ನಮ್ ಟ್ರೈನ್ ಗುಡ್ಡದ ಮೇಲೆ ಹೋಗ್ತಾ ಇದೆ ಫುಲ್ ಹೈಟ್ ಅಲ್ಲಿ. ಮತ್ತೆ ಸಖತ್ತಾಗಿದೆ ನೇಚರ್ ಮಾತ್ರ. ವ್ಯೂ ಪಾಯಿಂಟ್ ಹಂಗೆ ಇದೆ. ಈ ಜರ್ನಿ ಮಾಡಿ ನೀವು ಕೂಡ ಎಕ್ಸ್ಪೀರಿಯನ್ಸ್ ತಗೊಳ್ಳಿ, ಸೂಪರ್ ಆಗೈತೆ. ಒಂಥರ ಟನಲ್ ಟನಲ್ ಬರೋದು, ಆ ಕಡೆ ಎಲ್ಲ ಗುಡ್ಡ, ನೇಚರು. ನೋಡಿ ಎಷ್ಟು ಕೆಳಗಡೆ ಇದೆ. ಎಷ್ಟು ದೊಡ್ಡದಿದೆ ನೋಡಿ ಟನಲ್ಲು. ಅಬ್ಬಬ್ಬಾ.
ಓ, ಇದೇ ತರ ನೀವು ಕೂಡ ಎಂಜಾಯ್ ಮಾಡ್ಬೇಕಂದ್ರೆ ಯಶವಂತಪುರ ಟು ಮಂಗಳೂರಿಗೆ ಬರ್ಬೇಕು ನೋಡಿ, ಸಖತ್ತಾಗಿದೆ. ನಾನಂತೂ ಫಸ್ಟ್ ಟೈಮ್ ಬಂದಿದ್ದೀನಿ, ಫುಲ್ ಸೂಪರ್ ಇದೆ. ಮೂವಿಯಲ್ಲಿ ನೋಡಿದ ತರಾನೇ ಆಗ್ತಿದೆ ಇಲ್ಲೆಲ್ಲ. ಏನ್ ಸೂಪರ್ ಅಂದ್ರೆ ನೇಚರ್ ನೇಚರ್ ಹಂಗೆ ಇದೆ, ಟನಲ್ಗಳು ಹಂಗೆ, ಒಂದಾಗಿದ ತಕ್ಷಣ ಒಂದ್ ಹಂಗೆ ಬರ್ತಾನೆ ಇದಾವೆ. ಮತ್ತೆ ಇನ್ನೊಂದ್ ಬರುತ್ತೆ ನೋಡಿ ಈಗ. ವಾವ್! ನೀವೇ ನೋಡ್ತಿದ್ದೀರಲ್ಲ ನೋಡಿ, ಒಂದಾಗಿದ ತಕ್ಷಣ ಒಂದು ಹೆಂಗೆ ಟನಲ್ ಅಂದ್ರೆ ಅಬ್ಬಾ, ನೋಡಕ್ ಎರಡ್ ಕಣ್ ಸಾಲದು. ಇದು ಎಂಟನೇ ಟನಲ್ ನೋಡಿ, ನಂಬರ್ ಕೂಡ ಹಾಕಿದ್ದಾರೆ. ಮತ್ತೆ ಇನ್ನೊಂದು ಬಂತು ಗುರು, ಯಪ್ಪೋ. ಫ್ರೆಂಡ್ಸ್ ಜೊತೆ ಅಥವಾ ಫ್ಯಾಮಿಲಿ ಜೊತೆ ಎಂಜಾಯ್ಮೆಂಟ್ ಮಾಡ್ಬೇಕಂದ್ರೆ ಈ ಟ್ರೈನ್ ಬೆಸ್ಟ್ ಅಂತಾನೆ ಹೇಳ್ಬೋದು ನೋಡಿ. ಇಲ್ಲಿ ನೋಡಿ ಎಷ್ಟು ಆಳವಾಗಿದೆ. ವಾವ್, ನೇಚರ್ ಹೈಲೈಟ್ ಗುರು. ಇಲ್ಲಿ ಒಂಥರ ಬೇರೆ ಸ್ಟೇಟ್ಗೆ ಬಂದಿದೀನಿ ಅನ್ನೋ ಫೀಲ್ ಆಗ್ತಿದೆ. ಇದು ನಮ್ ಕರ್ನಾಟಕದಲ್ಲಿರೋ ಮಂಗಳೂರು ನೋಡಿ, ಯಶವಂತಪುರ ಟು ಮಂಗಳೂರಿಗೆ ಹೋಗೋ ರೂಟ್ ಇಷ್ಟು ಹೈಲೈಟ್ ಆಗಿದೆ. ಇದೇ ಫಸ್ಟ್ ಟೈಮ್ ಬಂದಿರೋದು, ಬಟ್ ಎಕ್ಸ್ಪೀರಿಯನ್ಸ್ ಮಾತ್ರ ಸಖತ್ತಾಗಿ ಆಗ್ತಿದೆ. ನನ್ಗಂತೂ ಈ ಜರ್ನಿ ಫುಲ್ ಇಷ್ಟ ಆಗ್ತಾ ಇದೆ. ಒಂದು ಟನಲ್ ಒಂದು ಟನಲ್ಗಿಂತ ಇನ್ನೊಂದು ಟನಲ್ ಫುಲ್ ದೊಡ್ಡದಾಗಿದೆ ನೋಡಿ. ಎಷ್ಟೊತ್ತಾಯ್ತು ನೀವೇ ಸ್ಟಾರ್ಟ್ ಆಗಿದ್ದು, ಎಂಡ್ ಆಗಕ್ ಏನಿಲ್ಲ ಅಂದ್ರೂ ತರ್ಟಿ ಸೆಕೆಂಡ್ಸ್ ಬೇಕೇ ಬೇಕು.
ವಾವ್, ನೀರು. ಹದಿಮೂರನೇ ಟನಲ್. ನೋಡಿ ನೇಚರ್ ಯಾವ ತರ ಇದೆ. ರಿಯಲ್ ಆಗಿ ನೋಡಿದ್ರೆ ಇನ್ನೂ ಹೈಲೈಟ್ ಆಗಿರುತ್ತೆ ವಿಡಿಯೋಗಿಂತ. ರಿಯಲ್ ಆಗಿ ಬಂದು ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ ಈ ಟ್ರಾವೆಲ್ನ. ಎಷ್ಟು ಸಖತ್ತಾಗಿದೆ ಅಂದ್ರೆ ನನ್ಗಂತೂ ಮಾತೇ ಬರ್ತಿಲ್ಲ ಹೇಳಕ್ಕೆ, ಅಷ್ಟು ಸೂಪರ್ ಆಗಿದೆ. ನೋಡ್ತಾ ಇರ್ಬೋದು.
ಟೋಟಲ್ ಆಗಿ ಐವತ್ನಾಲ್ಕು ಟನಲ್ಗಳಿದ್ದಾವೆ. ಒಂದಾಗಿದ ತಕ್ಷಣ ಒಂದು ಬರ್ತಾನೆ ಇದ್ದಾವೆ. ಐವತ್ನಾಲ್ಕಕ್ಕೂ ಐವತ್ನಾಲ್ಕು ಟನಲ್ ನಿಮ್ಗೇನಾದರೂ ವೀಡಿಯೋದಲ್ಲಿ ಹಾಕಿದರೆ ನಿಮಗೆ ನೋಡೋಕ್ಕೆ ಬೋರಿಂಗ್ ಅನಿಸುತ್ತೆ. ಅದಕ್ಕೋಸ್ಕರ ನೀವೇ ಬಂದು ಈ ಟ್ರಾವೆಲ್ನ ಎಕ್ಸ್ಪೀರಿಯೆನ್ಸ್ ಮಾಡಿ ನೋಡಿ. ತುಂಬ ಅದ್ಭುತವಾಗಿದೆ. ನೇಚರ್ ಜೊತೆ ಟನಲ್ಗಳು, ಅದೇ ಥರ ಒಂಥರ ಜೋಗ್ ಫಾಲ್ಸ್, ಅಲ್ಲಲ್ಲಿ ಚಿನ್ ಚಿಕ್ಕ ಚಿಕ್ಕದಾಗಿ ಜೋಗ್ ಫಾಲ್ಸ್ ಕೂಡ ಬರುತ್ತೆ ನೀರಿಂದು. ಈ ಥರ ನೋಡಿ ಔಟ್ಸೈಡ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೇಚರು. ಸೂಪರ್ ಆಗಿದೆ ಅಲ್ವಾ? ನೀವು ಕೂಡ ಬಂದು ನೋಡಿ, ಈ ಟ್ರಾವೆಲ್ನ ಮಿಸ್ ಮಾಡ್ಕೋಬೇಡಿ. ಟ್ರಾವೆಲ್ ಹೇಗಿದೆ ಅಂತೇಳಿ ಕಾಮೆಂಟ್ ಮಾಡಿ.
ನಮ್ ಟ್ರೈನು ಮತ್ತೆ ಗೂಡ್ಸು ಪ್ಯಾರಲಲ್ ಆಗಿ ಹೋಗ್ತಾ ಇದೆ.
ಗೈಸ್, ನನಗೆ ಈ ಟ್ರೈನ್ ಜರ್ನಿ ಎಷ್ಟು ಅಲ್ಟಿಯಾಗಿ ಇಷ್ಟ ಆಗಿದೆ ಅಂತಂದರೆ, ಒಂದು ಕಡೆ ನೇಚರ್ನ ನೋಡ್ತಾನೆ ಇರಬೇಕು, ಕಣ್ಣು ರೆಪ್ಪೆ ಬಡಿದೇ ಇರೋ ಥರ ಅನಿಸುತ್ತೆ. ಇನ್ನೊಂದು ಕಡೆ ಟ್ರೈನ್ ಹಿಂಗೆ ತೊಟ್ಲ ತೂಗೋ ಥರ ತೂಗೋದು ನೋಡಿದರೆ ನಿದ್ದೆ ಬರ್ತಾ ಇದೆ ಕಣ್ ತುಂಬ. ನೇಚರ್ ಮಾತ್ರ ಸಖತ್ತಾಗಿದೆ. ಕಿಟಕಿ ಪಕ್ಕ ನನಗಂತೂ ಸಿಕ್ಕಿರೋದು, ಬುಕ್ಕಿಂಗ್ ಮಾಡಿರೋದಕ್ಕೂ ಸಾರ್ಥಕ ಆಗುತ್ತೆ ಇವತ್ತು. ಏನಿಲ್ಲ, ಬುಕ್ಕಿಂಗಿಗೂ ಮತ್ತು ನಾರ್ಮಲ್ ಜನರಲ್ ಟಿಕೆಟ್ಗೂ ಬರೀ ಟೆನ್ ಫಿಫ್ಟೀನ್ ರುಪೀಸ್ ಡಿಫ್ರೆನ್ಸ್ ಇತ್ತು. ಅದಕ್ಕೋಸ್ಕರ ಬುಕ್ ಮಾಡ್ಕೊಂಬಿಡೋಣ ಅಂತ ಇವತ್ತು ಫಸ್ಟ್ ಟೈಮ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬುಕ್ ಮಾಡ್ಕೊಂಡಿದ್ದಕ್ಕೂ ಸಾರ್ಥಕ ಆಗ್ತಿದೆ, ಯಾಕಂದರೆ ಈ ಜರ್ನಿ ಹಲ್ಟಿಯಾಗಿದೆ. ಎಷ್ಟು ನೇಚರ್ ಅಂದರೆ ಕಣ್ಣು ಹಬ್ಬ ಅನಿಸುತ್ತೆ ಇವತ್ತು, ಕಣ್ಣು ತುಂಬ ಹಬ್ಬ. I love nature. ಅಯ್ಯೋ, ಟನಲ್ ಬಂತು, ಮಾಡೋಣ ನೇಚರ್ ವ್ಯೂ ಅಂತ ಹೋದ್ರೆ. ಈಗ ಥ್ರಿಲ್ಲಿಂಗ್ ಮ್ಯಾಟ್ರ್ ಏನು ಗೊತ್ತಾ? ಅಲ್ಲಿ ಕಾಣಿಸ್ತಾ ಇದೆ ಅಲ್ಲ ಬೆಟ್ಟ, ಅಲ್ಲಿ ದೊಡ್ಡದು ಟನಲ್ ಇದೆ. ಇದಕ್ಕೂ ಮುಂಚೆ ಬಂದಿರೋ ಟನಲ್ಗಿಂತ ಇದು ತುಂಬ ದೊಡ್ಡದು ಅನಿಸುತ್ತೆ. ಯಾಕಂದ್ರೆ ಅಲ್ಲಿ ನೋಡ್ರಿ, ಬೆಟ್ಟನೇ ನೋಡಿ ಎಷ್ಟು ದೊಡ್ಡದಾಗಿದೆ. ಇದ್ರೊಳಗಡೆ ಹೋಗೋಕ್ಕೆ ಇನ್ನೇನು ಸ್ವಲ್ಪ ಟೈಮ್ಗೆ ವೇಟ್ ಮಾಡ್ತಾ ಇದ್ದೀನಿ. ಟ್ರೈನ್ ಮೂವ್ ಆಗಿದ ತಕ್ಷಣ ಆ ಟನಲ್ನ ನಿಮಗೆ ತೋರಿಸ್ತೀನಿ. ನಮ್ಮ ನೇಚರ್ನ ಅರ್ಧ ಪ್ಲಾಸ್ಟಿಕ್ಕೇ ಹಾಳು ಮಾಡ್ತಾ ಇದೆ. ಯಾಕಂದರೆ ಇದು ನಮ್ಮ ಭೂಮಿ ಒಳಗೆ ಯಾವುದೇ ರೀತಿ ಕರ್ಗೋಗಲ್ಲ, ಎಷ್ಟೇ ವರ್ಷಗಳು ಬಿಟ್ರೂ ಹಂಗೆ ಇರುತ್ತೆ. ಇಲ್ಲಿ ನೋಡಿ, ಪ್ಲಾಸ್ಟಿಕ್ ಬಾಟಲ್ ಎಲ್ಲ ಯಾವ ಥರ ಎಸ್ತಿದ್ದಾರೆ. ನಾವೇ ಪ್ಯಾಸೆಂಜರ್ಸೇ ಎಚ್ಚೆತ್ಕೊಳ್ಬೇಕು. ಪ್ಲಾಸ್ಟಿಕ್ನ ಈ ಥರ ಹಾಕೋದ್ರಿಂದ ಪರಿಸರ ಮಾಲಿನ್ಯ ಆಗುತ್ತೆ. ನೇಚರ್ ನೋಡಿದರೆ ಸಖತ್ತಾಗಿದೆ, ನಾವೇ ಎಲ್ಲ ನೇಚರ್ನ ಹಾಳು ಮಾಡ್ತಾ ಇದ್ದೀವಿ ಅನಿಸುತ್ತೆ. ದಯವಿಟ್ಟು ಈ ಥರ ಪ್ಲಾಸ್ಟಿಕ್ನ ಹಾಕಬೇಡಿ.